ಇನ್ನು ಸರ್, ವೆಂಕಟೇಶ್ ಸರ್ ಸರಿಸುಮಾರು ಎಷ್ಟು ಕಾರ್ಯಾಚರಣೆಗಳಲ್ಲಿ, ಎಷ್ಟು ಆನೆಗಳನ್ನು ಹಿಡಿಯುವಂಥ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ ನಿಮ್ಗೆ ಗಮನಕ್ಕೆ ತಿಳಿದಿರೋ ಮಟ್ಟಿಗೆ?
ಮೇಡಮ್, ಅದೇ ಆರ್ಡರ್ಸ್ ಬರೋದು. ಆರ್ಡರ್ಸ್ ಬಂದ್ಬಿಟ್ಟು ನಮ್ಮ ರೇಂಜ್ಗೆ ರೇಂಜ್ ಆಫೀಸಿಗೆ ಲೆಟ್ರ್ ಹಾಕಿರೋರು, ಎಲ್ಲಾರ ಕಾರ್ಯಾಚರಣೆಗೆ ಏನಾರ ಹೋಗ್ಬೇಕಾದ್ರೆ.
ಹ್ಞೂ ಹ್ಞೂ
ಅದೆಲ್ಲ ಫುಲ್ ಲಿಸ್ಟ್ ಇದೆ. ಒಂದು ಇನ್ನು ಮುನ್ನೂರು ಚಿಲ್ಲರೆ ಆಗಿರ್ಬೋದು.
ಹ್ಞೂ ಮುನ್ನೂರು ಚಿಲ್ಲರೆ.
ಮುನ್ನೂರು ಮುನ್ನೂರು ಮುನ್ನೂರು
ಓಕೆ. ಸೊ ಇವಾಗ ಒಂದು ದಸರಾದಲ್ಲಿ ಈಗ ಭಾಗವಹಿಸ್ತಾ ಇರುವಂಥ ಎಷ್ಟೋ ಆನೆಗಳ ಕಾರ್ಯಾಚರಣೆಯಲ್ಲಿ ಕೂಡ ಅಪ್ಪ ಇದ್ರು ಅಂತ ಕೇಳ್ಪಟ್ಟೆ.
ಇದು ಹೌದು, ಧನಂಜಯ ಧನಂಜಯನೂ ಹೌದು.
ಹಾಂ,
ಇದನ್ನ ನೋಡಿದಾಗ ನಾನು ಜೊತೆ ಇದ್ದೆ, ನಾನು ಜೊತೆ ಇದ್ದೆ.
ಹೌದಾ? ಓಕೆ.
ಇದು ನಮ್ಮ ಮಾಜಿ ಎಮ್ ಎಲ್ ಎ ಇದ್ದಾರೆ ಸಕಲೇಶ್ಪುರ ಅಲ್ಲಿ, ಬಿ ಬಿ ಶಿವಪ್ಪ ಜಯಂತ್ ಅವರ ಊರು ಕುಂಬ್ರಳ್ಳಿಲಿ ಹೊಡೆದಿದ್ದು.
ಹಾಂ ಹಾಂ ಹ್ಞೂ
ಆ ಬೆಳಗ್ಗೆ ಒಂಬತ್ತು ಮುಕ್ಕಾಲಿಗೆ ಹೊಡೆದಿದ್ದು, ಇನ್ನೂ ನೆನಪಿದೆ. ಬೇಗ ಕಾರ್ಯಾಚರಣೆ ಆಗಿದೆ. ಅದ ಯಾವ ಕಾರ್ಯಾಚರಣೆ? ಶ್ರೀಕಂಠ, ಕಂಜನ್ನು, ಸುಗ್ರೀವ, ಧನಂಜಯ, ಆ ಟೈಮ್ದು ಅದೊಂದು ಅಷ್ಟು ಕಾಡಾನೆಗಳು.
ಹ್ಞೂ ಹ್ಞೂ
ಅದು ಹೈಕೋರ್ಟ್ ಆರ್ಡರ್ ಆಗಿಬಿಟ್ಟು ಇಪ್ಪತ್ತೆರಡು ಆನೆನ ಇಪ್ಪತ್ನಾಲ್ಕು ಆನೆನ ಕಾರ್ಯಾಚರಣೆ ಮಾಡ್ತಾರೆ. ಅದರಲ್ಲಿ ಆ ಟೈಮಲ್ಲಿ ಇದು ಹಿಡಿದೋಯ್ತು.
ಹ್ಞೂ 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 ನಾಗ್ ನಾಗರಾಜ್ ಸರ್ ಇದ್ರಾಗ, ನಾಗರಾಜ್ ಸರ್ ಡಾಕ್ಟರ್ ಇದ್ದಿದ್ದು.
ನಾಗರಾಜ್ ಸರ್ ಇದ್ರು, ನಾಗರಾಜ್ ಸರ್ ನಾಗರಾಜ್ ಸರ್ ಇದ್ರು. ಹಾಂ, ನಾಗರಾಜ್ ಸರ್, ಉಮಾಶಂಕರ್ ಸರು, ಮತ್ತು ಚಟಿಯಪ್ಪ ಸರ್ ಇದ್ದರು.
ಹಾಂ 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 ಹಾಂ.
ಹಾಂ, ಅವ್ರಿಗೆ
ಇನ್ಫ್ಯಾಕ್ಟ್ ನಾಗರಾಜ್ ಸರ್ ಆಗಿರ್ಬೋದು, ಚಟಿಯಪ್ಪ ಡಾಕ್ಟರ್ ಆಗಿರ್ಬೋದು, ವೆಂಕಟೇಶ್ ಸರ್ ಇದ್ದರೆ ನಮಗೆ ಏನು ಟೆನ್ಷನ್ ಇಲ್ಲ. ಅವ್ರು ನಮ್ಮ ಇಂಟರ್ವ್ಯೂಸ್ಗಳಲ್ಲಿ ಕೂಡ ಹೇಳಿರೋದು. ಬಲರಾಮ್, ಹೌದು, ಬಲರಾಮನ ಕ್ಯಾಪ್ಚರಿಂಗ್ ಆಪ್ರೇಷನಲ್ಲೂ ಕೂಡ ಇದ್ದಂಥದ್ದು.
ಅವರೇ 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 ಹೌದು
ಹೌದು, ಹೇಳ್ ನಮಗೆ ಅವ್ರು ಹೇಳ್ತಾರೆ, ನಾನು ವೆಂಕಟೇಶ್ ಹೊಡಿ ಹೊಡಿ ಹೇಳ್ತಾ ಇದ್ದೆ ಅಂತ ಅವ್ರು ಹೇಳೋದೇ ಒಂದು ಇದು. ಸೊ ಅಂಥ ಸಂದರ್ಭದಲ್ಲಿ ಏನು ದಸರಾದ ಅಂಬಾರಿ ಬರುವಂಥ ಆನೆಯನ್ನು ಕೂಡ ಕ್ಯಾಪ್ಚರ್ ಮಾಡಿದಂಥದ್ದು ಅಪ್ಪ ಮಾಡಿದ್ದು ಅಂತ.
ಹೌದು ಹೌದು ಖುಷಿ ಆಗುತ್ತೆ.
ಸೊ ಇದ್ರ ಬಗ್ಗೆ ಎಲ್ಲ ಹೇಗೆ ಅನಿಸುತ್ತೆ ನಿಮಗೆ?
ಇವಾಗ ಅಪ್ಪ ಇಲ್ಲ, ಅಪ್ಪ ಡಾಟ್ ಮಾಡಿರೋ ಆನೆಗಳಿದ್ದಾವೆ, ನಾ ಅದರಲ್ಲೇ ನೋಡ್ಕೊಂಡು ಖುಷಿ ಪಡೋದು.
ಹ್ಞೂ
ಈಗ ಬಂದರೆ ಇಲ್ಲಿ ಅವರೆಲ್ಲರೂ ಮಾತಾಡಿಸ್ತಾರೆ ಮತ್ತು ಕರೀತಾರೆ, ಈಗೆಲ್ಲ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡ್ತಾರಲ್ಲ, ಅದೇ ಖುಷಿ.
ಹ್ಞೂ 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 ಹ್ಞೂ
ಆದರೆ ಅಪ್ಪ, ನಾವು ಈಗ ಅಪ್ಪ ಇದ್ದಾಗಲೂ ಬರ್ತಿದ್ದೆ ನಾನು, ಇದೇನು ಹೊಸ್ತಲ್ಲ, ಅಪ್ಪ ಇದ್ದಿದ್ದಾಗಲೂ ಕರ್ಕೊಂಡು ಬರ್ತಿದ್ದೆ, ಬರ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಈಗ ದಿನ ಮಿಸ್ ಮಾಡ್ಕೊತೀವಿ. ಈಗ ಅಪ್ಪಂದು ಅದು ಅವ್ರದ್ದು ಸ್ಟೋರಿ ಹೇಳೋಕ್ಕೆ ಒಂದಿನ ಸಾಲಲ್ಲ ಮೇಡಮ್.
ಖಂಡಿತ ಖಂಡಿತ.
ಆ ಹುಲಿ ಕಾರ್ಯಾಚರಣೆ ಅವ್ರು ಹೇಳ್ತಿದ್ದು ಬಂದು ಹುಲಿ ಮೈ ಮೇಲೆ ಬರೋದಾಗಲಿ, ಆನೆಗಳು ಅಟ್ಟಿಸ್ಕೊ ಬರ್ತಿದ್ದು, ಇವ್ರು ತಪ್ಪಿಸ್ಕೊಳ್ತಿದ್ದು, ಅವೆಲ್ಲ ಸ್ಟೋರಿಗಳು ಭಯಾನಕ.
ಹ್ಞೂ
ಅವು ಇವು ಅವರು ಹೇಳ್ತಿದ್ದ ಸ್ಟೋರಿ ಹೆಂಗೆ ರಿಯಲಿಸ್ಟಿಕ್ ಆಗಿತ್ತು.
ಹಾಂ
ಯಾವುದೇ ರೀತಿಯ ಅದೇನೇನೋ ಮಸಾಲ ಮಾಡಿ ಹೇಳ್ತಿರ್ಲಿಲ್ಲ, ಅದೇನು ನಡೀತೋ ಹಂಗೆ ಹೇಳ್ತಿದ್ರು.
ಹಾಂ ಹಾಂ. ಸರ್, ಅನುಭವವನ್ನು ಪಡ್ಕೊಂಡಿರೋ ವ್ಯಕ್ತಿ ಅವನ ಅನುಭವನ ಹೇಳೋದೇ ಒಂದು ರೋಚಕವಾಗಿರುತ್ತೆ.
ಹೌದು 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 ಹೌದು.
ಈಗ ನಾವು ಅಂತೆ ಕಂತೆ ಕೇಳಿ ಹೇಳೋದು ಬೇರೆ. ಹಾಂ. ಸೊ ಈಗ ಆ್ಯಕ್ಚುಲಿ ಅಪ್ಪನ್ನ ಕಳ್ಕೊಂಡಂಥ ಸಂದರ್ಭದಲ್ಲಿ ಏನಾಗಿದ್ದು ಸರ್? ಆ ಇನ್ಸಿಡೆಂಟ್ ಯಾವ ಥರ ನಡೆದಿದ್ದು?
ಅದು ಹೆಂಗೆ ಅಂದ್ರೆ ಫುಲ್ ಸೀರಿಯಸ್ ಆಗಿ ತಗೊಬಿಟ್ರು ಇವರು, ಫುಲ್ಲು ಮನ್ಸಿಗೆ ತಗೊಂಡ್ರು ಆನೆಗೆ.
ಹಾಂ.
ಇನ್ನು ಭೀಮಾ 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 ಅಂತ ಅಷ್ಟು ಭೀಮಾ ಅಂತಲೇ ಕೊಟ್ಟಿದ್ರು ಹೆಸರು.
ಹ್ಞೂ
ಮತ್ತು ಯಾವುದೇ ಕಾರ್ಯಾಚರಣೆ ಬಂದರೂ ಭೀಮನ ಟಾ ಅವರು ಯಾವತ್ತೋ ಮನ್ಸು ಮಾಡಿದರೆ ಡಾಟ್ ಮಾಡಿ ಆನೆನ ಇಷ್ಟೊತ್ತಿಗೆ ಮತ್ತಿಗೊಡಲ್ಲ, ಅದು ಬರಲ್ಲ, ಬುದ್ಧಿ ಕಲ್ಸ್ಕೊಂಡು ಅಂಬಾರಿಗೆ ತಗೊಬರ್ಬೋದಿತ್ತು.
ಹ್ಞೂ
ಬಟ್ ಒಂದು ಆನೆ ಇದು ಏನೂ ಮಾಡಲ್ಲ, ಇದು ಸಾಧು ಆನೆ, ಇದ್ರ ಮೇಲೆ ನಂಬಿಕೆ ಇಟ್ಟರು ನಂಬಿಕೆ ಇಟ್ಟರು.
ಓಕೆ.
ಮತ್ತು ಯಾರಿಗೂ ಏನು ಮಾಡಲ್ಲ, ಹತ್ರದಿಂದ ಹೋಗೋದು. ಇವರು ಅದಕ್ಕೆ ಬಾಳೆಹಣ್ಣು ಇಟ್ಬಿಟ್ಟು ಸುಮ್ಮನೆ ಅಷ್ಟು ದೂರದಲ್ಲಿ ಇರೋದು, ಅದು ಬಾಳೆಹಣ್ಣು ತಿನ್ಕೊಂಡು ಹೋಗೋದು. ಮತ್ತು ಅದೇನಾರು ಅದು ಸ್ವಲ್ಪ ಮಸ್ತಿ ಬಂದಿದ್ದ ಟೈಮಲ್ಲಿ ಊರು ಊರು ತಿರ್ಗಿಬಿಡೋದು, ರೋಡ್ ರೋಡಲ್ಲೇ ಓಡಾಡೋದು.
ಹ್ಞೂ ಹ್ಞೂ
ಇದು ಆ ಟೈಮಲ್ಲಿ ಇವ್ರು ಬೈಕ್ ಹಿಂದೆ ಹೋಗೋದು, ಜನಗಳಿಗೆ ನೋಡ್ರಪ್ಪ ಕೇರಾಗಿರಪ್ಪ ಅಂತ ಹೇಳೋದು, ಹಿಂಗೆಲ್ಲ ಮಾಡಿ ಪ್ರೀತಿ ಮಾಡೋರು. ಒಂದ್ಸಲ ಭೀಮಂಗೂ ಅಭಿಮನ್ಯುಗೂ ಫೈಟ್ ಆದಾಗ ಅವಾಗಲೂ ಡಾಟ್ ಮಾಡಲಿಲ್ಲ ಅಪ್ಪಾಜಿ.
ಹ್ಞೂ ಹ್ಞೂ ಬೇಡ, ಸುಮ್ಮನೆ ಯಾಕೆ ಅನ್ನೆಸೆಸರಿಲಿ ಅಂತ.
ಏರ್ ಹಾಂ ಸುಮ್ಮನೆ ಯಾಕೆ ಏಜ್ ಆಗಿದೆ ಏಜ್ ಆಗಿದೆ ಈ ಟೈಮಲ್ಲಿ ಆನೆನ ಡಾಟ್ ಮಾಡಿ ಅದನ್ನು ಯಾಕೆ ಕೊರಗಿಸೋದು ಅಂತ.
ಹಾಂ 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 ಹ್ಞೂ
ಇದೇ ರೀತಿ ಅವ್ರ ಅನುಭವದಲ್ಲಿ ಸುಮಾರು ಆನೆ ಬಲವಂತವಾಗಿ ಡಾಟ್ ಮಾಡಿ ಸ್ವಲ್ಪ ಏಜ್ ಆಗಿರೋ ಆನೆಗಳನ್ನ ಡಾಟ್ ಮಾಡಿ ಅವು ಕೊರಗಿ ಸತ್ತೋಗಿರೋದುಂಟು ಕ್ರಾಲ್ ಒಳಗಡೆ.
ಹ್ಞೂ ಹ್ಞೂ
ಹಂಗಾಗುತ್ತೆ ಬೇಡ ಅಂತಿದ್ರು. ಆದರೆ ಲಾಸ್ಟ್ ಮೂಮೆಂಟಲ್ಲಿ ಇದು ಆ ಗುಂಡೇಟ ಹೊಡೆದ್ರು ಯಾರಾದರೂ ಅಥವಾ ಕಾಡಾನೆ ಚುಚ್ಚಿತ್ತು, ಏಟಾಗಿತ್ತು, ಬಾಲದ ಗೆಡ್ಡೆ ಹತ್ರ ಏಟಾಗಿತ್ತು.
ಹ್ಞೂ
ಆ ಏಟಾದಾಗ ಈ ಹದಿನೈದು ದಿನದ ಹಿಂದೆ ಮುಜೀಬ್ ಸರ್ ಅಕ್ರಮ ಬಂದಾಗ ಇವರು ಹೋಗ್ಬಿಟ್ಟು ಟ್ರೀಟ್ಮೆಂಟ್ ಮಾಡಿದರು, ಅದು ಸಾಕಿತ್ತು.
ಹ್ಞೂ
ಅಲ್ಲಿ ಲೋಕಲೈಟ್ಸ್ಗಳು ಇದು ಆನೆ ಸತ್ತೋಗುತ್ತೆ ಹಂಗೆ ಹಿಂಗೆ ಇವರು ಏನು ಅನ್ಕೊಂಡ್ರು, ಅದು ಪಸ್ಸಾಗ್ಬಿಟ್ಟು ಆ ಮಾಂಸನೇ ಕಿತ್ತು ಬತ್ತಿತ್ತು.
ಓಕೆ.
ಕಿತ್ತು ಬತ್ತಿದ ಟೈಮಲ್ಲಿ ಇವ್ರು ಏನು ಮಾಡಿದ್ರು, ಇನ್ನೊಂದ್ಸಲ ಟ್ರೀಟ್ಮೆಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಏನೇನು ಆಗಿದೆ ಅನ್ನೋದು ಡಿ ಎಫ್ ಒ ಮತ್ತು ಸಿ ಸಿ ಎಫ್ ಸರ್ಗೆಲ್ಲ ಹೇಳಿ, ಟಿ ಸಿ ಎಫ್ ಮತ್ತು ಸಿ ಸಿ ಎಫ್ ಸರ್ಗೆಲ್ಲ ಹೇಳಿ ಕಾರ್ಯಾಚರಣೆ ಮಾಡೋಣ, ಅದನ್ನು ಟ್ರೀಟ್ಮೆಂಟ್ ಮಾಡಿಬಿಟ್ಟು ಇದು ಮಾಡೋಣ ಅನ್ನೋದು ಇವ್ರದ್ದೊಂದು ಕಾಳಜಿ. ಇವರಿಗೆ ಏನು ಹೇಳಿದೆ ನಾನು, ಬೇಡ ಅಪ್ಪಾಜಿ ಅದು ಹುಷಾರಾಗುತ್ತೆ, ಯಾಕೆ ಬೇಕು ಇವಾಗ ಹುಷಾರಾಗೇ ಆಗುತ್ತೆ, ಕಾಡು ಪ್ರಾಣಿಗಳ ತಿನ್ನೋ ಫುಡ್ಡಲ್ಲೇ ಆ್ಯಂಟಿಬಯೋಟಿಕ್ ಇರುತ್ತೆ, ಈಗ ಒಂದ್ಸಲ ಟ್ರೀಟ್ಮೆಂಟ್ ಮಾಡಿದ್ರಿ ಬೇಡ ಅಂದಾಗ, ಇಲ್ಲ ಕಣ ಹುಳ ಆಗುತ್ತೆ, ಅದು ಹುಳ ಏನಾರು ಆಯಿತು ಅಂದರೆ ಅದು ಬಾಡಿ ಬಾಡಿ ಒಳಗಡೆ ಸೇರ್ಕೊಂಡ್ರೆ ಆನೆ ಬದುಕೋದೇ ಇಲ್ಲ, ಸುಮ್ಮನೆ ಸತ್ತೋಗುತ್ತೆ ಅಂತ ಹೇಳಿ ಅವತ್ತು
ಹ್ಞೂ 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 ಆದರೆ ಹೌದು. ಹ್ಞೂ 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 ಒಟ್ಟಾರೆ ಅವ್ರು ಹೋಗಿದ್ದು ಆ ಆನೆನ ಸೇವ್ ಮಾಡಬೇಕು, ಅದಕ್ಕೆ ಆರೋಗ್ಯಕರವಾಗಿ ಮತ್ತೆ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ದಷ್ಟೇ, ಇನ್ನೇನು ಹಿಡಿಬೇಕು ಅನ್ನೋವಂಥದ್ದು ಏನೂ ಇರಲಿಲ್ಲ ಅದು ಪ್ಲ್ಯಾನ್.
ಸೇವ್ ಮಾಡಬೇಕು ಸೇವ್ ಮಾಡಬೇಕು ಹಾಂ ಹೌದು, ಇಲ್ಲ ಕಾರ್ಯಾಚರಣೆ ಇಲ್ಲ, ಅದನ್ನೇನಿಲ್ಲ, ಅದನ್ನು ಟ್ರೀಟ್ಮೆಂಟು ಅಷ್ಟೇ.
ಹಾಂ
ಅವತ್ತಿನ ದಿನ ಅದಕ್ಕೆ ಇಂಜೆಕ್ಷನ್ ನೋಡಿದ್ರೆ ಅದು ಬಿದ್ದಾಗ ಅದನ್ನು ಫುಲ್ಲು ಟ್ರೀಟ್ಮೆಂಟ್ ಮಾಡಿ ಒಳ್ಳೆ ಟ್ರೀ ಏನದು ಅರಿಶಿನ ಪುಡಿ ಮತ್ತು ಬೇವಿನ ಎಣ್ಣೆ ಮತ್ತು ಅದನ್ನು ಹುಳು ಆಗ್ದಂಗೆ ಏನೇನೋ ಇದು ಬರುತ್ತಲ್ಲ ಅದನ್ನೆಲ್ಲ ಹಾಕೋಣ ಅನ್ನೋದೊಂದು ಅಷ್ಟೇ ಆಯಿತು.
ಹ್ಞೂ ಹ್ಞೂ
ಆ್ಯಂಟಿಬಯೋಟಿಕ್ಕೇ ಹೊಡಿತಿದ್ದು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವತ್ತು ಕಾರ್ಯಾಚರಣೆ ಏನಾಯಿತು ಅಂದರೆ ಅದು ಮಲಗೋ ಟೈಮ್ ಆ್ಯಕ್ಚುಲಿ. ಆನೆ ಹನ್ನೆರಡರಿಂದ ಒಂದು ಗಂಟೆ ಹನ್ನೊಂದು ಗಂಟೆ ಮೇಲೆ ನೀವು ನಾಲ್ಕು ಮೂರು ಗಂಟೆವರೆಗೂ ಮಲಗ್ತವೆ ಆನೆ.
ಹ್ಞೂ ಹ್ಞೂ
ಆಮೇಲೆ ಅವಾಗ ನೀರು ನೀರಾದಮೇಲೆ ಅವು ಮಾಮೂಲಿ ಫುಡ್ಡು ಹುಡ್ಕೊಂಡು ಹೊರಡೋದು. ಈ ಆನೆ ಏನಾಯಿತು, ಅವಾಗ ತಾನೇ ಬಂದು ಆ ಕಾಡು ಸೇರಿದೆ. ಇ ಟಿ ಎಫ್ ಅವರು ಆರ್ ಆರ್ ಟಿ ಅವರು ಈ ಆನೆ ಬಂದಿದೆ ಇಲ್ಲಿ ಅಂತ ಟಾರ್ಗೆಟ್ ಇದು ಇದು ಟ್ರ್ಯಾಕ್ ಮಾಡಿದ್ದಾರೆ.
ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಹಾಂ
ಟ್ರ್ಯಾಕ್ ಮಾಡೆಲ್ಲ ಆದಮೇಲೆ ಅದನ್ನು ಸಂದು ನೋಡೋಕೆ ಹೋಗ್ತಿದ್ದಾರೆ.
ಹ್ಞೂ
ಪುನಃ ಪುನಃ ಹೋಗಿ ನೋಡೋಕೆ ಹೋದಾಗ ಅದೇನಾಯಿತು, ಅದಕ್ಕೆ ಡಿಸ್ಟರ್ಬ್ ಆಯಿತು.
ಓಕೆ
ಆ ಕಡೆಯಿಂದ ಪಟಾಕಿ ಹೊಡೆದ್ರು, ಇವ್ರು ಇಂಜೆಕ್ಷನ್ ಗನ್ ಇಟ್ಕೊಂಡಿದ್ರು. ರೋಡ್ ದಾಟಿದ ತಕ್ಷಣ ಡಾಟ್ ಮಾಡಿದ್ರು.
ಓಕೆ.
ಡಾಟ್ ಮಾಡಿದಾಗ ಅದನ್ನು ಮೇಕೆ ಹೋಗ್ತಿದ್ದಾನೇನ ಆ ಕಡೆಯಿಂದ ಏರ್ ಫೈರ್ ಮಾಡೋದು
ಅದು ಮತ್ತೆ ಆ ಕಡೆಯಿಂದ ಎದುರ್ಕೊಂಡು ಉಲ್ಟಾ ಬಂದಿದೆ.
ಆಪೋಸಿಟ್, ಅದಕ್ಕೆ ಎಲ್ಲಿಗೆ ಹೋಗೋಕ್ಕಾಗಲಿಲ್ಲ.
ಓಕೆ.
ಚಾರ್ಜ್ ಮಾಡಿ ಚಾರ್ಜ್ ಮಾಡಿದಾಗ ಅದು ಫಸ್ಟ್ ಆ ಚಾರ್ಜ್ ಮಾಡೋ ಟೈಮಲ್ಲಿ ಅವರು ದಾಟ್ ಹೋಗಿದೆ, ಅಲ್ಲೂ ತಪ್ಪಿಸಿದ್ದಾರೆ. ಲಾಸ್ಟಿಗೆ ವಾಪಸ್ ಬಂದ್ಬಿಟ್ಟು ಫ್ರೆಶ್ ಮಾಡಿದೆ. ಎಲ್ಲ ಸುಮಾರು ಡ್ಯಾಮೇಜ್ ಆಗಿತ್ತು. ನಾವೇನು ಬಟ್ ನಾವು ಅವರು ಲಾಸ್ಟಿಗೆ ಏನು ಹೇಳ್ತಾರೆ ಅನ್ನೋದು ಕೇಳೋಕ್ಕಾಗಲಿಲ್ಲ.
ಹೌದಾ?
ಹಾಂ, ನಾನು ಹೋಗೋದ್ರೊಳಗಡೆ ಅಷ್ಟೊತ್ತಿಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹೋಗಿದ್ರು. ಅಷ್ಟೊತ್ತಿಗೆ ಏನು ಮೂಮೆಂಟೇ ಇರಲಿಲ್ಲ.
ಹಾಂ, ಮಾತುಕತೆ ಏನೂ ಇರಲಿಲ್ಲ.
ಇಲ್ಲ ಇಲ್ಲ ಇರಲಿಲ್ಲ, ಏನಿರಲಿಲ್ಲ.
ಹಾಂ ಸರ್, ಆ್ಯಕ್ಚುಲಿ ಒಂದು ವಿಚಾರ ಏನನ್ಸುತ್ತೆ ಅಂದರೆ, ಹೌದು ನಿಮಗೂ ಕೂಡ ಆನೆಗಳ ಮೇಲೆ ಬಹಳಷ್ಟು ಪ್ರೀತಿ ಇದೆ. ಎಲ್ಲೋ ಒಂದು ಕಡೆ ಒಂದು ಸಣ್ಣದಾಗಿ ಅಯ್ಯೋ ಆನೆಯಿಂದನೇ ಹಿಂಗಾಯ್ತಲ್ಲ, ಇದು ಹಿಂಗೆ ಮಾಡಿಬಿಡ್ತಲ್ಲ ಅನ್ನೋದು ಏನಾದರೂ ಮನಸ್ಸಿಗೆ ಅನ್ಸುತ್ತಾ?
ಹ್ಞೂ ಅನಿಸುತ್ತೆ. ಆದರೆ ಅವರು ಆನೆ ಪ್ರೀತಿ ಮಾಡ್ತಿದ್ರಲ್ವಾ, ಅವ್ರು ಪ್ರೀತಿ ಮಾಡ್ತಿದ್ದ ಆನೆಲ್ಲೇ ಹೋದ್ರಲ್ವಾ, ಅದು ಹಣೆಯಲ್ಲಿ ಬರ್ದಿತ್ತು ಅನಿಸುತ್ತೆ, ನಾನು ಆನೆಲ್ಲೇ ಹೋಗ್ಬೇಕಂತ ಹಂಗೆ ಆಗಿದೆ ಅನ್ಕೊಳ್ತೀವಿ. ಮತ್ತು ಆನೆನ ನಾವು ದೇವರು ಅಂತ ಪೂಜೆ ಮಾಡ್ತೀವಿ, ನಾನು ದೇವರೇ ಇಷ್ಟಪಟ್ಟು ಕರ್ಕೊಂಡೇನೋ ಅಷ್ಟೇ.
ನಿಜ, ಕೆಲವು ಸಲ ಹೇಗನ್ಸುತ್ತೆ ಅಲ್ಲ, ಅವ್ರು ಮಾಡ್ತಾ ಇದ್ದಂಥ ಕೆಲಸ, ಅವ್ರು ಪೂಜಿಸ್ತಿದ್ದಂಥ ಒಂದು ವೃತ್ತಿ, ಅದರಿಂದನೇ ಅವರು ಇದಾಗಿದ್ದಾಗ ಕುಟುಂಬಕ್ಕೂ ಕೂಡ ನಿಜವಾಗ್ಲೂ ಅದು ತುಂಬ ನೋವಾಗುವಂಥ ಒಂದು ಸಂಗತಿ. ಆ್ಯಂಡ್ ಸರ್, ನಿಮಗೆ ಆನೆಗಳ ಮೇಲೆ ಪ್ರೀತಿ ಯಾವಾಗ ಶುರುವಾಯಿತು? ಅಂದರೆ ಅಪ್ಪನ ನೋಡಿ ನೋಡಿ ಪ್ರೀತಿ ಶುರುವಾಗಿದ್ದ ಅಥವಾ ಅವ್ರ ಕೆಲಸ ನೋಡಿ ನೋಡಿ ಬಂದಂಥ ಭಕ್ತಿನ, ಅದು ಯಾವ ಥರ?
ಹಾಂ, ಅವರಿಂದನೇ. ಅವರು ಆನೆ ಬಗ್ಗೆ ಮನೇಲಿ ಮಾತಾಡ್ತಿದ್ರು, ನಾವು ಕೇಳ್ತಿದ್ವು ಪ್ರತಿಯೊಂದನ್ನು. ನಾವು ಇಲ್ಲ ಅಪ್ಪ ಅಲ್ಲ ಅಲ್ಲಿರೋದು ನಾನೇನೆ ಅಂತ ನಾನು ಅನ್ಕೊಳ್ತಿದ್ದೆ.
ಹ್ಞೂ ಹ್ಞೂ
ಮತ್ತು ಈ ಸಾಕಾನೆಗಳು ನಮ್ಮ ಕ ಕಾಡಾನೆ ಕಾರ್ಯಾಚರಣೆಗೆ ಬಂದುಬಿಡ್ತಿದ್ವು.
ಹ್ಞೂ
ಆರೇಳು ತಿಂಗಳು ಅಲ್ಲೇ ಊರಲ್ಲೇ ಉಳಿತಿದ್ವಲ್ಲ, ಆ ಟೈಮಲ್ಲಿ ಗಜೇಂದ್ರ, ಭರತ ಇವ್ಯಾವ ಆನೆ ಇಲ್ಲ ಆಗಿನ ದಸರಾ ಆನೆಗಳು.
ಹ್ಞೂ ಹ್ಞೂ ಹ್ಞೂ
ಗಜೇಂದ್ರ, ಭರತ, ಹರ್ಷ, ಶ್ರೀರಾಮ, ಅರ್ಜುನ, ಅಭಿಮನ್ಯು ಈ ಆನೆಗಳು ಬರ್ತಿದ್ವು.
ಹ್ಞೂ
ಈ ಆನೆಗಳು ಬರ್ತಿದ್ದ ಟೈಮಲ್ಲಿ ಈ ಗಜೇಂದ್ರ ಅಪ್ಪನ ಫೇವ್ರೇಟ್ ಆನೆ, ಅಪ್ಪನೇ ಡಾಟ್ ಮಾಡಿದ್ದಾನೆ.
ಓ ಓಕೆ. ಹಾಂ,
ಗಜೇಂದ್ರ ತುಂಬ ಈ ಒಡೆಯರಿಗೆ ನಮ್ಮ ಶ್ರೀಕಂಠ ತುಂಬ ಇಷ್ಟವಾದ ಆನೆ, ಯಾಕೆಂದರೆ ಅದು ಸಾಧು ಆನೆ.
ತುಂಬ ಇಷ್ಟವಾದಂಥ ಆನೆ. ಹೌದು, ನಾ ಕೇಳಿದ್ದೀನಿ. ಹಾಂ ಹೌದು.
ಇವತ್ತು ಭೀಮನ್ ಸಾಧು ಆನೆ ಅಂತಾರೆ, ಗಜೇಂದ್ರನ ಸಾಧು ಆನೆ ನಿಮ್ಗೆ ನೋಡೋಕೆ ಸಿಗೋದೇ ಇಲ್ಲ.
ಹಾಂ ಹಾಂ
ಗಜೇಂದ್ರ ಬಲರಾಮ ಮಕ್ಕಳು ಹೋದ್ರೂ ಆಟ ಆಡಿಸ್ಬೋದಿತ್ತು.
ಹಾಂ
ನಾನೇನು ಮಾಡ್ತಿದ್ದೆ, ಅಲ್ಲಿ ಗಣಪತಿ ಅಂತ ಮಾವುತರಿದ್ದು, ಅವು ನನ್ನ ಇದು ಬೇಸಿಗೆ ರಜೆ ಸಿಕ್ಕಿದ್ರೆ ಎಲ್ಲ ಅಜ್ಜಿ ಮನೆ ಅಲ್ಲಿ ಇಲ್ಲಿ ಹೋದರೆ ನಾನು ಆನೆಗಳ ಜೊತೆ ಇರ್ತಿದ್ದೆ, ಕ್ಯಾಂಪಲ್ಲಿ ಇವ್ರ ಜೊತೆ ಉಳಿತಿದ್ದೆ.
ಹೌದಾ? ಹಾಂ ಹಾಂ ಹಾಂ
ಅಷ್ಟು ಅಟ್ಯಾಚ್ಮೆಂಟು. ಅದಕ್ಕೆ ಕುಸ್ರೆ ಕೊಡೋದಾಗಲಿ, ಅದನ್ನು ಸ್ನಾನ ಮಾಡಿಸೋದಾಗಲಿ ನಾನೇ ಬೇಡಿ ಬಿತ್ತಿದ್ದೆ, ಕರ್ಕೊಂಡು ಹೋಗ್ತಿದ್ದೆ.
ಹಾಂ ಹಾಂ
ನಾಗರಾಜ್ ಸರ್ ಅತ್ಲಾಗ ಇವ್ರ ಜೊತೆ ಕಳಿಸ್ಬಿಟ್ಬಿಡು ಅನ್ನೋರು. ವೆಂಕಟೇಶ್ ಹಾಂ ಹಾಂ ಗೊತ್ತು, ಸ್ವಲ್ಪ ಅರ್ಥ ಆಗುತ್ತೆ ಅವ್ರ ಭಾಷೆದೆಲ್ಲ ಅರ್ಥ ಆಗುತ್ತೆ ಸ್ವಲ್ಪ.
ಒಂದು ಲೆಕ್ಕ ಆನೆ ಕೆಲಸ ಎಲ್ಲ ಕಲ್ತಿದ್ದೀರಾ ನೀವು? ಹಾಂ
ನಾನು ಹತ್ತಿದ್ರೆ ಮೇಂಟೈನ್ ಮಾಡ್ತೀನಿ. ಹಾಂ, ನಾಗರಾಜ್ ಸರ್ ಆಗಲೇ ಅಂತಿದ್ರು, ವೆಂಕಟೇಶ್ ಕಳಿಸ್ಬಿಡತ್ತಾಗೆ ಗಣಪತಿ ಜೊತೆನೇ ಕಳಿಸ್ಕೊಟ್ಬಿಡು ಇನ್ನೇನು ಅಂತಿದ್ರು.
ಓಕೆ ಓಕೆ. ಹಾಂ ಹ್ಞೂ
ಅಪ್ಪಾಜಿ ನೆಗಾಡ್ತಿದ್ರು
ಹ್ಞೂ
ಹಿಂದೆ, ಯಾಕೆ ಹಂಗೆ ಕಾಣುತ್ತೆ ಸರ್, ಇವನೇನು ಓದಲ್ಲ ಅನ್ಸುತ್ತೆ ಹಂಗೆ
ಅದು ಒಂದು ತಂದೆಗೆ ಇರುತ್ತೆ. ಕೆಲವು ಸಲ ಎರಡು ಥರ ಇರುತ್ತೆ. ಒಂದು, ನಾನು ಮಾಡಿರೋದು ನನ್ನ ಪ್ರೊಫೆಷನ್ ಅಥವಾ ನನ್ನ ಒಂದು ತಂದೆ ಕೆಲಸನೋ ಅಥವಾ ನಮ್ಮ ತಾತನ ಕೆಲಸನೋ, ನಮ್ಮ ಮನೆತನಕ್ಕೆ ಬಂದಂಥ ಕೆಲಸ ನಮ್ಮ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋದು ಒಂದಿರುತ್ತೆ. ಇನ್ನೊಂದು, ಅಪ್ಪ ಇದು ನನಗೇ ಸಾಕಪ್ಪ, ಇಲ್ಲಿಗೆ ಮುಗ್ದೋಗ್ಲಿ, ನೀವು ಎಲ್ಲ ಬೇರೆ ಬೇರೆ ಥರದಲ್ಲಿ ಕೆಲಸಗಳು ಮಾಡಿ ಅಂತ.
ಅಂದಿದ್ರು.
ಯಾವ ಥರ ಇದ್ರಪ್ಪ?
ತುಂಬ ಸಲ ತುಂಬ ಸಲ ಅಂದಿದ್ದಾರೆ, ನನಗೆ ಸಾಕು ಇದು, ನನಗಿಲ್ಲ ಇಂಟ್ರೆಸ್ಟ್ ಇದೆ, ನಾನು ಬರ್ತೀನಿ ನಿಮ್ಮ ಜೊತೆನೇ ಬರ್ತೀನಿ ಅಂದಾಗ ಕೆಲವು ಟೈಮು ನಾನು ಹೋಗಿ ಅವ್ರಿಗೆ ಡಾಟ್ ಮಾಡೋಕ್ಕೆ ಹಿಂಸೆ ಪಡ್ತಾರೇನೋ ಅಂತ ನಾನು ಕೆಲವು ಟೈಮ್ ಹೋಗ್ತಿರ್ಲಿಲ್ಲ.
ಹ್ಞೂ
ಸುಮ್ಮನೆ ಮಕ್ಕ ಬೇರೆ ಕಡೆಯಿಂದ ಹೋಗ್ತಿದ್ದೆ.
ಓಕೆ.
ಒಂದ್ಸಲ ಇನ್ಸಿಡೆಂಟ್ ಏನಾಯಿತು ಅಂದರೆ, ನಾನು ಇದ್ದೀನಿ, ಅವರು ಇದ್ದಾರೆ, ಮರದಲ್ಲಿ ಇಬ್ಬರು ಕೂತಿದ್ದೀವಿ.
ಹ್ಞೂ
ಐದು ಗಂಟೆ ಆಗುತ್ತೆ. ಐದು ಗಂಟೆ ಆದಮೇಲೆ ಸ್ಟಾಪ್ ಮಾಡಿ ಕಾರ್ಯಾಚರಣೆನ, ಇನ್ನೇನು ಕತ್ಲೆ ಆಗುತ್ತೆ ಅಂತ ಹೇಳ್ತಾರೆ. ಕೆಳಗಿಳಿತೀವಿ ಇಬ್ಬಳು. ಅರ್ಜುನ ಅಭಿಮನ್ಯನು ಕಾಡೊಳಗಡೆ ಇರುತ್ತೆ. ಅಪ್ಪ ಹೇಳ್ತಾರೆ, ಬೆಳಗಿಂದ ನಡೆದು ಸುಸ್ತಾಗಿದೆ, ನಾನು ಆನೆ ಮೇಲೆ ಬರ್ತೀನಿ, ನೀನು ಬರ್ತೀಯಾ ಅಂತಾರೆ.
ಹ್ಞೂ
ಇಲ್ಲ, ನಾನು ಬರಲ್ಲ, ಅದ್ರ ಕೂದಲುಗಳು ಚುಚ್ತವೆ ನನಗೆ, ಪ್ಯಾಂಟ್ ಒಳಗಡೆಯಿಂದ ಚುಚ್ಚಿಬಿಡ್ತವೆ, ಅಷ್ಟು ಸುಲಭ ಅಲ್ಲ.
ಹ್ಞೂ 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 ಓಕೆ ಓಕೆ. ಅದ್ರ ಮೇಲೆ ಕುತ್ಕೊಂಡಾಗ್ಲಾ?
ಹ್ಞೂ, ಅದು ಆ ರೋಮ ಇದೆಯಲ್ಲ ಬೆನ್ನಿನ ಮೇಲೆ ಕೂದಲು, ಆ ಶಾರ್ಪು ಶಾರ್ಪು ಹೌದು, ಕರೆಕ್ಟಾಗಿ ಅದು ಚುಚ್ಚುತ್ತೆ, ನಮ್ಗೆ ಹಿಂಸೆ ಆಗುತ್ತೆ, ನಾನು ಬೇಡ, ನೀವು ನಡ್ಕೊ ಬರ್ತೀನಿ ಹೋಗಿ ಅಂತ ಎಷ್ಟು ದೂರ ಹೋಗ್ತೀವಿ ಅಷ್ಟೇ.
ಓ ಹೌದು ಹೌದು, ಶಾರ್ಪ್ ಆಗಿಬಿಟ್ಟಿರುತ್ತೆ ಅದು, ಕಟ್ಟಾಗಿ ಕಟ್ಟಾಗಿ. ಹಾಂ ಹಾಂ
ಅರ್ಜುನನ ಮೇಲೆ ಒಂದು ಕಾಡಾನೆ ಬಂದೇ ಬಿಡು, ಶ್ರೀಕಂಠ.
ಶೋ.
ಇದೇ ಶ್ರೀಕಂಠ ಈಗ ಇದೆಯಲ್ಲ ಅದು.
ಹಾಂ ಹಾಂ ಹಾಂ
ಈ ಅಭಿಮನ್ಯು ಅರ್ಜುನ ಒಟ್ಟಿಗೆ ಇದ್ದಾವೆ, ಡೌನಿಗೆ ಇದ್ದಾವೆ, ಅದು ಹೈಟಲ್ಲಿ ಬರುತ್ತೆ. ಹೈಟಲ್ಲಿ ಬಂದಾಗ ಏನು ಮಾಡ್ತಾರೆ ಇವ್ರು, ಒಂದು ಮರ ಬಗ್ಗಿರುತ್ತೆ, ಆ ಮರನ ಜಂಪ್ ಮಾಡಿ ನನಗೆ ಓಡೋಕ್ಕೆ ಓಡಲಿಲ್ಲ ನಾನು.
ಹ್ಞೂ ಹ್ಞೂ
ನಾನು ಏನಾಗುತ್ತೆ ನೋಡೋಣ, ಇಷ್ಟೇ ದೂರ, ಒಂದೇನೊಂದು ಇಪ್ಪತ್ತೈದು ಇಪ್ಪತ್ತಡಿ ನೋಡ್ಬೇಕು ನಾನು, ನನಗೆ ಕ್ಯೂರಿಯಾಸಿಟಿ,
ಹಾಂ. ನಿಮಗಿನ್ನೂ ಆ ಇನ್ಸಿಡೆಂಟ್ದು ಎಫೆಕ್ಟ್ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ.
ನೋಡಬೇಕು, ನೋಡೋಣ ಏನಾಗುತ್ತೆ, ನೋಡೇ ಬಿಡೋಣ ಅನ್ನೋದು. ಲಾಸ್ಟ್ ಫೈನಲ್ ಏನಾಯಿತು, ಓ ಸತ್ತೋಗ್ಬೋದು ನಾನು, ಒಂದು ರೆಕಾರ್ಡರ ಇರಲಿ ಅಂತ ರೆಕಾರ್ಡ್ ಮಾಡೋಕ್ಕೆ ಸ್ಟಾರ್ಟ್ ಆದೆ.
ಹ್ಞೂ
ಆನೆ ಬಂದು ಅರ್ಜುನ ಅಭಿಮನ್ಯು ಅಷ್ಟು ದೂರದಲ್ಲಿದ್ದಾವೆ, ಇದು ಆನೆ ಫೈಟಿಗೆ ಬಂದಿದೆ, ಮಸ್ತಿಲಿದೆ ಆನೆ.
ಹ್ಞೂ
ನಾನು ಓಡ್, ನನ್ನ ಜೊತೆ ಇದ್ದಿದ್ದ ಕಾವಡಿಗಳು ಇವರೆಲ್ಲ ಓಡೋಗಿ ಮರ ಹತ್ತಿದ್ರು. ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ನಿಂತ್ಕೊಂಡೆ.
ಹ್ಞೂ
ಅಲ್ಲಿಗೆ ಅಪ್ಪಗೆ ಎರಡು ಡೌಟು, ಒಂದು ಆನೆ ಹೊಡಿಲಿಲ್ಲ, ಡಾಟ್ ಮಾಡಲಿಲ್ಲ ಅಂದರೆ ಇವನ ಮೇಲೆ ಬೀಳುತ್ತೆ, ಒಂದು ಮೇಲಿನ ಅಧಿಕಾರಿಗಳು ಕಾರ್ಯಾಚರಣೆ ಸ್ಟಾಪ್ ಮಾಡೋಣ ಅಂತ ಹೇಳಿದ್ದಾರೆ, ಆದರೂ ಬಂದಿದೆ ಆನೆ, ಇಲ್ಲ ಅಂದರೆ ನಮ್ಮ ಆನೆ ಮೇಲೆ ಬೀಳುತ್ತೆ, ನಮ್ಮ ಆನೆ ಮೇಲೆ ಬಿದ್ದರೆ ಅಭಿಮನ್ಯು ಇಲ್ಲ ಅರ್ಜುನಿಗೆ ಹೊಡೆದೇ ಹೊಡೆಯುತ್ತೆ, ಏನು ಮಾಡ್ಬೋದು ಅಂತೇಳಿ ಮರ ಜಂಪಾಗಿ ಡಾಟ್ ಮಾಡಿದ್ರು.
ಓಕೆ. ಹ್ಞೂ ಹ್ಞೂ ಹೌದು, ಹೊಡೆದು ಇಟ್ಟೆ. ಹಾಂ.
ಆ ಡಾಟ್ ಮಾಡಿದಾಗ ವಾಪಸ್ ಹೋಯ್ತು, ಹೋಗಿದ್ದು ಸ್ವಲ್ಪ ಹೊತ್ತು ಬಿತ್ತು, ಬಿದ್ದಾದಮೇಲೆ ಟ್ರೀಟ್ಮೆಂಟ್ ಮಾಡಿ ಅದನ್ನು ತಂದು ಇವಾಗ ಶ್ರೀಕಂಠ ದತ್ತ ಒಡೆಯರ್ ಅಂತ ಇದೆಯಲ್ಲ ಅದೇ ಆನೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ದಷ್ಟಪುಷ್ಟವಾಗಿತ್ತು, ಅವಾಗ ಮಸ್ತಿಲಿತ್ತು ಆನೆ, ಭಾಳ ಚೆನ್ನಾಗಿತ್ತು ಆನೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸಾಧುವಾಗಿದೆ, ಅದನ್ನು ನೆಕ್ಸ್ಟ್ ದಸರಾಗೆ ಯೂಸ್ ಮಾಡ್ಕೊಳ್ಳೋದು ಒಳ್ಳೇದು.
ಹ್ಞೂ ಹ್ಞೂ
ತುಂಬ ತುಂಬ ಚೆನ್ನಾಗಿದೆ. ಆ ಥರ ಇನ್ಸಿಡೆಂಟ್ ತುಂಬ ಆಗಿದ್ದಾವೆ. ಆಮೇಲೆ ಆಮೇಲೆ ನಾನೇನು ಮಾಡಿದೆ, ನಾನು ಹೋಗೋದ್ರಿಂದ ಅಲ್ವಾ ಅಪ್ಪಗೆ ಡಿಸ್ಟರ್ಬು, ನಾನು ಬಿದ್ದಾದ್ಮೇಲೆ ಹೋಗೋಣ ಅಂತ ಕಾಡೊಳಗಡೆ ಹೋಗಲಿಲ್ಲ.
ಹಾಂ ಹಾಂ ಹ್ಞೂ. ಅಂದರೆ ಎಲ್ಲೋ ಒಂದು ಕಡೆ ಮಗನ್ನು ಸೇವ್ ಮಾಡಬೇಕು ಅನ್ನೋದು ಅವ್ರಿಗೆ ಕಾನ್ಷಿಯಸ್ ಇರುತ್ತೆ, ಬರೀ ಕೆಲಸದ ಮೇಲೆ ಅಲ್ಲ, ಜ್ಞಾನ ಅಲ್ಲೂ ಕೂಡ ಇರುತ್ತೆ.
ಅವರಿಗೆ ಹಾಂ ಲಾಸ್ಟ್ ಡೇ ಭೀಮನ್ ಟ್ರೀಟ್ಮೆಂಟ್ ಮಾಡಾಗ್ಲೂ ಕರೆದ್ರು, ಬರ್ತೀಯ ಏನು ಅಲ್ಲಿಗೆ ಅಂತ.
ಹಾಂ.
ನಾನು ಬರ್ತೀನಿ ನೀವು ನಡೀರಿ ಅಂತ ಅಂದೆ. ನಾನು ಏನೋ ಕೆಲಸ ಅಂತ ಹೋದೆ, ಅಷ್ಟೊತ್ತಿಗೆ ಹನ್ನೊಂದು ಮುಕ್ಕಾಲಿಗೆ ಫೋನ್ ಮಾಡಿಬಿಟ್ರು, ಹಾಂ ಹಿಂಗಾಗಿದೆ ಅಂತ.
ಅಯ್ಯಯ್ಯೋ.
ನನಗೆ ಗೊತ್ತು ಆನೆಗೆ ಸಿಗಾಕೊಳ್ಳಲ್ಲ ಅಷ್ಟು ಸುಲಭವಾಗಿ, ಒಂದು ಗುತ್ತಿ ಸಾಕು ಅವರು ತಪ್ಪಿಸ್ತಾರೆ, ಅಷ್ಟು ಆರಾಮಾಗಿ ತಪ್ಪಿಸ್ತಾರೆ.
ಹಾಂ.
ಇದೆ ಧೈರ್ಯದಿಂದ ಹಿಂಗೆ ಅಟ್ಯಾಕ್ ಆಗಿದೆ ಅಂದರೆ ಏನೋ ಒಂದು ಆಗಿದೆ.
ಅಂದರೆ ನಿಮಗೆ ಅಂಥ ಹದಿಮೂರು ಇದು ಏಳು ಸಾವಿರ ಕೆ ಜಿ ಇರೋ ಅಂಥ ಆನೆಗಳನ್ನೇ ಈಸಿಯಾಗಿ ಕ್ಯಾಪ್ಚರ್ ಮಾಡಿ ಬಂದಿರ್ತಾರೆ ಅಂದಾಗ ಒಂದು ಕಾನ್ಫಿಡೆಂಟ್.
ಇಲ್ಲಿ ಚನ್ ಚನ್ನಗಿರಿಲಿ ಒಬ್ ಒಂದೇ ದಿನ ಮೂರು ಜನ ನೋಡೋದಾಕಿತ್ತು. ಒಂದು ಚಿಕ್ಕ ಆನೆ, ಒಂದು ಏಳು ಅಡಿ ಎಂಟು ಅಡಿದು, ಅಂಥ ಆನೆಗಳನ್ನೇ ನಡ್ಕೊಂಡು ಹೋಗೋ ಹೊಡೆದಿದ್ದಾರೆ.
ಹಾಂ. ಹ್ಞೂ ಹ್ಞೂ
ಆಮೇಲೆ ಇವ್ರು ಹೊಡೆಯೋ ಸ್ಟೈಲಿನೇ ಬೇರೆ ಇತ್ತು, ಸ್ಟೈಲೇ ಬೇರೆ.
ಹ್ಞೂ
ಒಂದು ಚಿಕ್ಕ ಮರ ಹತ್ಕೊಳ್ಳೋರು, ಅದೇನು ಬಂದು ಆ ಮರನೇ ಉಂಡಿಸ್ಬೋದಿತ್ತು.
ಹಾಂ ಹಾಂ
ಮತ್ತು ಆನೆಗೆ ಸಿಗಾಕಳ ಅಂತ ಜಾಗದಲ್ಲಿ ಇಳ್ತಿದ್ರು. ಆ ಆನೆ ಬರೋದ್ರೊಳಗೆ ಹೊಡೆಯೋರು.
ಹೌದು.
ಹೊಡೆದದ್ದು ಇಲ್ಲಿಗೆ ನಾನು ಬರೋರ್ಗು ಬಿಡ್ಕೊಳ್ತಿಲ್ಲ. ಆ ಆನೆ ಆನೆ ಫೈಟ್ ಆಗಾಗಲೂ ಅಷ್ಟೇ, ಆ ಫೈಟ್ ಅದು ನೋಡ್ಕೊಳ್ತಿದ್ರು, ಓ ಇದ್ಯಾಕೋ ಅಗ್ರೆಸಿವ್ ಆಗಿದೆ, ಅಗ್ರೆಸಿವ್ ಅನಿಸ್ತಿದೆ, ನಮ್ಮ ಮನೆಯನ್ನ ಏನಾರು ನಮ್ಮ ಮನೆಯನ್ನ ಏನಾರು ಹೊಡೆಯುತ್ತೆ ಅನಿಸುತ್ತೆ ಅಂದ್ರೆ ಟೈಮಲ್ಲಿ ಡಾಟ್ ಮಾಡೋರು.
ಹಾಂ. ಹ್ಮ್ ಹ್ಮ್
ಆ ಥರ ಸಿಕ್ಕಾಪಟ್ಟೆ ಇವರು ಬೇಗ ಅಬ್ಸರ್ವ್ ಮಾಡೋರು.
ಎಲ್ಲೋ ಒಂದು ಕಡೆ ಸರ್, ಅರ್ಜುನನ್ನ ನಿಧನದ ಸಮಯದಲ್ಲಿ ಆ್ಯಕ್ಚುಲಿ ತುಂಬ ಜನ ಅಂತಾರೆ, ಬಹುಶಃ ಏನಾದರೂ ವೆಂಕಟೇಶ್ ಸರ್ ಇದ್ದಿದ್ರೆ ಈ ಎಲ್ಲ ಇನ್ಸಿಡೆಂಟ್ಸ್ಗಳು ಆಗ್ತಾನೆ ಇರಲಿಲ್ವೇನೋ ಅಂತ. ಏನು ಹೇಳ್ತೀರಾ ನೀವು ಇದ್ರ ಬಗ್ಗೆ?
ಅದು ನಮ್ಮ ಅಪ್ಪ ಅಂತ ನಾನೇನು ಯಾವಾಗಲೂ ಕೇಳಕ್ಕೆ ಹೇಳಲ್ಲ, ಅದು ಸತ್ಯವಾಗ್ಲೂ ಮಾತು.
ಹ್ಞೂ ಯಾಕಂದರೆ ಅಲ್ಲಿ ಒಂದು ಸಾಕಷ್ಟು ಬೇರೆ ಬೇರೆ ಇನ್ಸಿಡೆಂಟ್ಸ್ಗಳು ನಡೀತು, ಅದರಲ್ಲಿ ಒಂದು ಇನ್ಸಿಡೆಂಟು ಮಿಸ್ಫೈರ್ ಆಗಿದ್ದು ಕೂಡ ಅಂತ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಲ್ಲಿಂದ ಪ್ರಾರಂಭ ಆಗಿದ್ದು ಮೇಜರ್ ಸಮಸ್ಯೆ ಅನ್ನೋವಂಥದ್ದು. ಸೊ ಭಾಳಷ್ಟು ಜನರ ಬಾಯಿನಲ್ಲಿ ಕೇಳಿದ್ದು, ಶಾರ್ಪ್ ಶೂಟರ್ ವೆಂಕಟೇಶ್ ಅವ್ರು ಇದ್ದಿದ್ರೆ ಬಹುಶಃ ಅರ್ಜುನ ಇವತ್ತು ಇರ್ತಿದ್ದ ಅನ್ನುವಂಥದ್ದು.
ಅದೇ ಮೇಡಮ್ ನಾನು ಹೇಳಲಿಲ್ಲ, ಇವ್ರು ಯಾವುದೇ ಕಾರ್ಯಾಚರಣೆಗೆ ಹೋದ್ರೂ ಅಭಿಮಾನ್ ಬೇಕಾದ್ರೆ ವಸಂತಣ್ಣ ಇದ್ದಾರೆ, ವಸಂತಣ್ಣನ ಜೊತೆ ಮಾತಾಡಿ ಅದು ಮೂಮೆಂಟ್ ನೋಡೋರು ಅದನ್ನು.
ಹ್ಞೂ
ಆನೆ ಅಗ್ರೆಸಿವ್ ಆಗಿದೆಯಾ, ನಮ್ಮ ಆನೆ ಮೇಲೆ ಬರ್ತಿದ್ಯಾ ಅಂತ ಅಭಿಮನ್ಯು ಹೆದ್ರಲ್ಲ ಬಿಡಿ, ಯಾವ ಆನೆಗೇನು ಹೆದ್ರಲ್ಲ, ಮುಖ ಕೊಟ್ಟೆ ನಿಲ್ತಿತ್ತು.
ಹ್ಞೂ ಹ್ಞೂ
ಆದರೆ ಇವರು ನಮ್ಮ ಆನೆಗೆ ಏಟಾಗಬಾರ್ದು, ನಾವೇನು ಅದನ್ನು ಕೊಲ್ಲಕ್ಕೆ ಬಂದಿಲ್ಲ ಕಾಡನ್ನ, ಅದನ್ನು ಡಾಟ್ ಯಾವಾಗ ಬೇಕಾದ್ರೆ ಮಾಡೋಣಲ್ಲ.
ಹೌದು.
ಒಂದು ಚಾನ್ಸ್ ಸಿಕ್ಕಿದ್ರು ಹೊಡೆದ್ಬಿಡೋರು ಒಂದು ಗ್ಯಾಪಲ್ಲಿ.
ಹ್ಞೂ ಹ್ಞೂ
ನೀವು ನಮ್ಮಲ್ಲಿ ಒಂದು ಸ್ಟೋರಿ ಹೇಳಿದ್ರು, ಮಹಾರಾಷ್ಟ್ರಕ್ಕೆ ಇಲ್ಲಿಂದ ಹೋಗ್ತಾರೆ, ಮಹಾರಾಷ್ಟ್ರ ಭೀಮಾ ಅಂತ ಕೇಳಿದರೆ ಇಲ್ಲೇ ಟ್ರೈನ್ ಮಾಡಿ ಅಲ್ಲಿ ಕಳಿಸ್ಕೊಟ್ರಲ್ಲ, ಅಲ್ಲಿ ಮೂರು ಆನೆ ಇರ್ತವೆ, ಆ ಮೂರಾನೆ ಫೋಟೋ ಸಮೇತ ಇಲ್ಲಿ ಕಳಿಸಿ ಇವ್ರು ಕರ್ಸ್ಕೊಳ್ತಾರೆ.
ಹೌದು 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 ಹಾಂ
ಇಲ್ಲಿಂದಾನೇ ಹೋಗ್ತವೆ ಎಲ್ಲ ಆನೆಗಳು ಹೋಗ್ತವೆ, ಇವರು ವಸಂತಣ್ಣ ಎಲ್ಲ ಹೋಗ್ತಾರೆ, ಉಮಾಶಂಕರ್ ಸರ್ ಡಾಕ್ಟ್ರ್ ಇರ್ತಾರೆ.
ಹ್ಞೂ ಹ್ಞೂ
ಹೋಗಿದ್ದ ಟೈಮಲ್ಲಿ ಎರಡು ಅಲ್ಲಿ ದೊಡ್ಡ ಫಾರೆಸ್ಟ್, ದೊಡ್ಡ ಫಾರೆಸ್ಟ್ ಅಂತೆ, ಆಮೇಲೆ ನಡ್ಕೋಕೆ ಆಗಲ್ವಂತೆ. ಅಲ್ಲಿ ಜನಗಳಿಗೆ ಎಲ್ಲಿ ಟ್ರ್ಯಾಕ್ ಮಾಡ್ಕೊಡಿ ಅಂದ್ರೆ ಅವ್ರು ಟ್ರ್ಯಾಕ್ ಮಾಡ್ಕೊಡ್ತಿಲ್ಲ ಅಂತ, ಇವರೇ ಟ್ರ್ಯಾಕ್ ಮಾಡಿ ಎಲ್ಲಿದ್ದಾವೆ ಆನೆ ಅಂತ ಇವರೇ ಹುಡಿಕೊಂಡು ಹೋಗಿ ಆ ಲೊಕೇಶನ್ ಇವ್ರಿಗೆ ಕಳಿಸಿ, ಆನೆಗಳು ಬರೋದು ಯಾರೂ ಹೆಲ್ಪ್ ಮಾಡಲ್ಲ.
ಅಲ್ಲಿ ಲೋಕಲೈಟ್ಸ್ ಯಾರೂ ಹೆಲ್ಪ್ ಮಾಡ್ತಿಲ್ಲ. ಹಾಂ
ನೋಡಿ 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 ಲಾಸ್ಟಿಗೆ ದೂರದಿಂದ ಒಂದು ಆನೆ ನೋಡಿತಾರಂತೆ, ಇಷ್ಟು ದೂರಕ್ಕೆ ತಲುಪಲ್ಲ ಅಂತ ಅಂದ ಇವ್ರು ಹೇಳ್ತಿರ್ತಾರಂತೆ ವಸಂತಣ್ಣ, ಇಲ್ಲ ಅಣ್ಣ ಅಷ್ಟು ದೂರಕ್ಕೆ ತಲುಪಲ್ಲ ಅದು ಅಂತ.
ಹಾಂ ಒಂದು ಅಂದಾಜು ಮೇಲೆ.
ಇಲ್ಲ ಒಂದು ಟ್ರೈ ಮಾಡ್ತೀನಿ ತಡಿ ಅಂದಿದ್ದೆ, ಹೊಡೆದಾಗ ಅದು ಓಡ್ತಿರುತ್ತಲ್ಲ ಹಿಂದೆಯಿಂದ, ಆ ಹೋಗ್ಬೇಕಾದ್ರೆ ಇಂಜೆಕ್ಷನ್ ಹೋಗಿ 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 ಈ ಕಾಲಿಗೆ ಹಿಂದ್ಗಡೆಗೆ ಬಡಿಯುತ್ತಂತೆ.
ಹ್ಞೂ ಕಾಲಿಗೆ ಬಿದ್ದಿದೆ. ಹಾಂ ಹಾಂ
ಹಿಂದ್ಗಡೆಗೆ ಬಡ್ದಿರೋದು ತಪ್ಪೋಗಿದೆ ಅಂತ ಸುಮ್ಮನೆ ಹಿಂದ್ಗಡೆ ಹೋಗ್ತಾರೆ ಅಂತ ನೋಡೋದು, ಆ ನೀಡ್ಲು ಬಿದ್ದಿರುತ್ತಂತೆ, ಇಲ್ಲ ಡಾಟ್ ಆಗಿದೆ ಅಂತ ಹೋದಾಗ ಆನೆ ಬಿದ್ದಿರುತ್ತೆ.
ಹಾಂ
ಆನೆ ಫೋಟೋಸ್ ಇದೆ, ಕಳಿಸ್ಕೊಡ್ತೀನಿ, ಅದ್ರದ್ದು ಫೋಟೋಸ್ ಇದೆ.
ಓಕೆ ಓಕೆ ಹಾಂ
ಹಾಗೆ ಇವರು ಟ್ರೈ ಯಾಕೆ ಮಾ ನಮ್ಮ ಆನೆಗಳಿಗೆ ರಿಸ್ಕೇ ಕೊಡ್ತಿರ್ಲಿಲ್ಲ. ಒಂದು ಹೆಂಗೆ ಮಾಡೋರು ಅಂತಂದರೆ, ಎಳ್ಕೊಡಿ ಸಾಕು ನೀವು, ನಾನು ಡಾಟ್ ಮಾಡ್ತೀನಿ, ನಾನೆಲ್ಲ ಮರಕ್ಕೆ ಹತ್ತು ಕೂತ್ಕೋತೀನೋ ಎಲ್ಲರೂ.
ಹ್ಞೂ ಹ್ಞೂ
ಒಂದು ಬೆಳಗ್ಗೆ ಮರ ಹತ್ತಿದ್ರು ಐದುವರೆಗೆ ಮರ ಇಳಿತಿದ್ರು, ಅಷ್ಟು ತಾಳ್ಬೇಕು ಕಾಯ್ತಿದ್ರು
ಒಟ್ಟು ಏನಂತಂದರೆ ಒಂದು ಆನೆನ ಡಾಟ್ ಮಾಡಬೇಕು ಅಂತಂದರೆ ಅದು ಯಾವುದೋ ಒಂದು ಒಳ್ಳೆ ಉದ್ದೇಶಕ್ಕಿರುತ್ತೆ. ಒಂದು ಅದಕ್ಕೆ ಟ್ರೀಟ್ಮೆಂಟ್ ಕೊಡಲಿಕ್ಕೋ ಅಥವಾ ಅದನ್ನು ಅದು ತುಂಬ ರೆಬಲ್ ಇರುತ್ತೆ, ಅದನ್ನು ಸಾಕಬೇಕು ಅನ್ನುವಂಥದ್ದು.
ಸಾಕು. ಹೌದು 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 ಹೌದು
ಬಟ್ ಇವ್ರು ಯಾರೂ ಅದನ್ನು ಸಾಯಿಸ್ಲಿಕ್ಕೆ ಅಂತ ಹೋಗಲ್ಲ. ಬಟ್ ಆದರೆ ಮೊದಲು ಪ್ರಯಾರಿಟಿ ನಮ್ಮ ಆನೆಗಳು, ನಮ್ಮ ಜೊತೆ ಬಂದಿರೋ ಮಾವುತ ಕಬಡ್ಡಿಗಳು ಸೇಫ್ ಆಗಿರಬೇಕು,
ಇಲ್ಲ ಹೌದು. ಈಗ ಅಭಿಮನ್ಯು ಆನೆ, ಈಗ ಅರ್ಜುನ ಹೋಯ್ತು, ಈಗ ಅಭಿಮನ್ಯು ಸೇಫ್ ಮಾಡ್ಕೊಳ್ಳೋದು ನಮ್ಮ ಎಲ್ರದ್ದು ಕರ್ತವ್ಯ.
ಕರ್ತವ್ಯ. ಹೌದು ಹೌದು.
ಅದಕ್ಕೆ ಎಷ್ಟು ಸೇಫ್ ಮಾಡ್ಬೇಕು ಅಷ್ಟು ಸೇಫ್ ಮಾಡಬೇಕು.
ಹ್ಞೂ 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 ಹೌದು ಹೌದು.
ನಮ್ಮ ಕೈಲಿದೆ ಅದು, ಗನ್ ಏನಕ್ಕಿದೆ, ಇಂಜೆಕ್ಟ್ ಮಾಡೋ ಗನ್ ಏನಕ್ಕಿದೆ. ಈಗ ಅರ್ಜುನ ಫೈಟ್ ಆಡಿದ್ರು ಒಂದು ಟೂ ನಾವು one and two hour fight ಆಗಿದೆ ಅಲ್ಲಿ ಆ ಇನ್ಸಿಡೆನ್ಸಲ್ಲಿ.
ಹಾಂ ಹಾಂ ಹಾಂ
ಯಾವುದೇ ಆನೆ ಅಂಥ ದೈತ್ಯ ಆನೆ ಮಲಗುತ್ತೆ ಅಂದರೆ ಈ ಭಾಗಕ್ಕೆ ಚುಚ್ಚಿದೆ ಒಳಗೆ ಹೋಗಿದೆ, ಈ ಭಾಗಕ್ಕೆ ಚುಚ್ಚಿದೆ ಒಳಗೆ ಹೋಗಿದೆ, ಬಾಯಿ ಒಳಗಡೆ ಚುಚ್ಚಿದೆ, ಈ ಕಿವಿಗೆ ಚುಚ್ಚಿದೆ.
ಹ್ಞೂ ಚುಚ್ಚಿದೆ ಚುಚ್ಚಿದೆ.
ಆ ಎಷ್ಟೊತ್ತು ಫೈಟ್ ಆಗಿ ಎಲ್ಲರೂ ಏನು ಮಾಡ್ತಿದ್ರು ಅನ್ನೋದೇ ಒಂದು ಪ್ರಶ್ನೆ.
ಹೌದು ಹೌದು.
ಗನ್ಗಳಿತ್ತು, ಏರ್ ಫೈರ್ ಮಾಡ್ಬೋದು. ಏರ್ ಫೈರ್ ಮಾಡಲಿಲ್ಲ ಅಂದರೆ ಗನ್ನಲ್ಲೇ ಟ್ವೆಲ್ ಬೋರಲ್ಲೇ ಚಿಲ್ ಬರುತ್ತೆ, ಘಾಟ್ ಅಂತ ಬರುತ್ತೆ, ಚೆರೆ.
ಹ್ಞೂ
ಆ ಚೆರೆ ಆಗವಲ್ಲಿ ನೋಡಿದ್ರೆ ಏನು ಡ್ಯಾ ಇದಾಗಲ್ಲ, ಹಿಂದ್ಗಡೆ ಬ್ಯಾ ಇದಕ್ಕೆಲ್ಲ ಹೊಡಿಬೋದು, ಸೊಂಟ ಈ ಕಾಲ್ಗೆಲ್ಲ ಹೊಡೆದು ಓಡಿಸ್ಬೋದು, ಹೋಗಲ್ಲ, ಅದೇನು ಅಷ್ಟು ಗಾಯನೂ ಆಗಲ್ಲ.
ಹ್ಞೂ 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 ಬಟ್ ಅದು ಡೀಪಾಗಿ ಹೋಗಲ್ಲ ಅಲ್ವಾ ಅದು? ಹಾಂ. ಹ್ಞೂ
ಇವ್ರು ಅದನ್ನು ಮಾಡ್ಬೋದಿತ್ತು ಅಂತ ನಾವು ಇದು ಮಾಡೋದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲರೂ ಬಿಟ್ಟು ಹೊಡ್ಬರ ಅಂತ ನೆಸೆಸಿಟಿ ಇರಲಿಲ್ಲ. ಅದು ಆನೆ ಆನೆ ಜೊತೆ ಫೈಟ್ ಆಗ್ತಿತ್ತು, ನಮ್ಮನ್ನು ಗಮನಿಸ್ತಿರ್ಲಿಲ್ಲ.
ಇರಲಿಲ್ಲ.
ಆನೆ ಆನೆ ಫೈಟ್ ಆಡಾಗ, ಪ್ರಾಣಿಗಳು ಫೈಟ್ ಆಡಾಗ ಮನುಷ್ಯನ ಮನುಷ್ಯನ ಬಗ್ಗೆ ಗಮನ ಕೊಡಲ್ಲ.